ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ, ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ನಟ daali dhananjaya ಮತ್ತು ವೈದ್ಯೆ ಧನ್ಯತಾ ವಿವಾಹ ಮೈಸೂರಿನಲ್ಲಿ ಬಲು ಅದ್ಧೂರಿಯಾಗಿ ನಡೆದಿದೆ. 27 ಎಕರೆ ಬೃಹತ್ ಪ್ರದೇಶದಲ್ಲಿ ಭರ್ಜರಿಯಾಗಿ 2 ಸೆಟ್ಗಳನ್ನು ನಿರ್ಮಿಸಿ 3 ಎಕರೆಯಷ್ಟು ವಿಶಾಲವಾದಂಥ ಊಟದ ಹಾಲನ್ನು ನಿರ್ಮಾಣ ಮಾಡಿ 2 ದಿನದಲ್ಲಿ ಸುಮಾರು 40ರಿಂದ 50 ಸಾವಿರ ಮಂದಿಗೆ ಭರ್ಜರಿ ಊಟವನ್ನ ಹಾಕ್ಸಿದ್ದಾರೆ. ಹಾಗಾಗಿನೇ ಆ ಒಂದು ಸಿದ್ಧತೆಗೆ ಏನ್ ಬೇಕಿತ್ತೋ ಅದೆಲ್ಲವನ್ನ ಕೂಡ ಅದ್ಧೂರಿಯಾಗಿ ತಯಾರಿಯನ್ನ ಮಾಡಿಕೊಂಡು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ನಟ ಡಾಲಿ ಹಾಗೂ ಡಾಕ್ಟರ್ ಧನ್ಯತಾ. ಇನ್ನು daali dhananjaya ಅವರು ಮೊದಲಿನಿಂದಲೂ ಕೂಡ ಬಸವತತ್ವ, ಶರಣತತ್ವವನ್ನು ಪಾಲಿಸ್ಕೊಂಡು ಬಂದವರು. ಸಾಹಿತ್ಯದ ವಿದ್ಯಾರ್ಥಿಯೂ ಆಗಿರುವಂತಹ ಧನಂಜಯ್ ಅವರು ಕುವೆಂಪು ಅವರ ಆಲೋಚನೆಗಳ ಬಗ್ಗೆ ಸಾಕಷ್ಟು ಗೌರವವನ್ನು ಉಳ್ಳವರು. ಅದಷ್ಟೇ ಅಲ್ಲದೆ ಸಿನಿಮಾಕ್ಕೆ ಬಂದು ಹೀರೋ ಆದ ಬಳಿಕ ಬಡವರ ಮಕ್ಕಳು ಬೆಳಿಬೇಕು ಎಂಬ ಸ್ಲೋಗನ್ ಅನ್ನ ಇಟ್ಕೊಂಡು ಅದೇ ನಿಟ್ಟಿನಲ್ಲಿ ಬಡ ಮಧ್ಯಮ ವರ್ಗದ ಪ್ರತಿಭೆಗಳಿಗೆ ಸಿನಿಮಾ ರಂಗದಲ್ಲಿ ಕೆಲಸ ಕೊಡುವ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ಹಲವು ಜನರಿಗೆ, ವಿಶೇಷವಾಗಿ ಬಡ ಮಧ್ಯಮ ವರ್ಗದ ಯುವಕರಿಗೆ ಆದರ್ಶವಾಗಿರುವಂತ daali dhananjaya ಅವರು ಶ್ರೀಮಂತರನ್ನ ನಾಚಿಸುವಂತೆ ಅದ್ಧೂರಿಯಾಗಿ ವೈಭವೋಪ್ರೇರಿತವಾಗಿ ಮದುವೆ ಆಗಿರೋದು ಕೆಲವು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ರೆ, ಇನ್ನೂ ಕೆಲವರು ಟೀಕೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಪ್ರಶಂಸೆ ಅಂದ್ರೆ ಬಡವರ ಮನೆ ಮಗ, ಬಡವರ ಮಕ್ಕಳು ಬೆಳಿಬೇಕು ಅಂತ ಹೇಳಿ ಇಷ್ಟರ ಮಟ್ಟಿಗೆ ಒಬ್ಬ ಸಾಮಾನ್ಯ ನಟ, ಒಬ್ಬ ಸಾಮಾನ್ಯ ವ್ಯಕ್ತಿ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಅದ್ಧೂರಿಯಾಗಿ ಮದುವೆ ಆಗಿರೋದು ಪ್ರೇರಣೆ ಅಂತ ಕೆಲವರು ಹೇಳಿದ್ರೆ, ಕೆಲವರು ಬಡವರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾ ತಾನು ಶ್ರೀಮಂತರಂತೆ ವಿವಾಹವನ್ನ ಆಗ್ತಾ ಇದ್ದಾನೆ ಅಂತ ಟೀಕೆಯನ್ನ ಮಾಡಿರುವಂಥದ್ದು. ಯಾವುದೇ ವಿಚಾರ ಆಗ್ಲಿ, ಸಾಮಾನ್ಯವಾಗಿ ಕೆಲವರು ಕಾಲೆಳೆಯೋರು ಇರ್ತಾರೆ, ಟೀಕೆ ಮಾಡೋರು ಇರ್ತಾರೆ, ಇನ್ನ ಕೆಲವರು ಒಳ್ಳೇದು ಅಂತ ಬಯಸೋರು ಇರ್ತಾರೆ, ಪ್ರಶಂಸೆಯನ್ನ ಕೊಡೋರು ಇರ್ತಾರೆ. ಹೀಗೆ ಯಾವುದೇ ವಿಚಾರ ಆಗ್ಲಿ, ಅದು ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಹಿಡಿದು, ಸಾಮಾನ್ಯ ಒಬ್ಬ ಪ್ರಜೆಯಿಂದ ಹಿಡಿದು ಉನ್ನತ ಸ್ಥಾನದಲ್ಲಿರುವಂಥ ಅಧಿಕಾರಿ ಆಗಿರ್ಬೋದು, ನಟ ನಟಿಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ರೀತಿಯ ಕಾಮನ್ ವಿಚಾರ. ಒಬ್ಬ ವ್ಯಕ್ತಿ ಟೀಕೆ ಇದ್ರೆ ಪ್ರಶಂಸೆನೂ ಇದ್ದೇ ಇರುತ್ತೆ. ಪಾಸಿಟಿವ್ ನೆಗೆಟಿವ್ ಒಬ್ಬರ ವಿಚಾರದಲ್ಲೂ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿರುತ್ತೆ. ಹಾಗೆ ಇದೀಗ ಏನು daali dhananjaya ಅವರು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆ ಒಂದು ಜೀವನಕ್ಕೆ ಕಾಲಿಟ್ಟಿದ್ದ ವಿಚಾರವಾಗಿ ಅವರ ಒಂದು ಮದುವೆಯ ವಿಚಾರ ಯಾವ ಒಂದು ಅದ್ಧೂರಿ ವೈಭೋಗದಿಂದ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅವರ ಒಂದು ಮದುವೆ ನಡೀತು. ಆ ಒಂದು ವಿಚಾರವಾಗಿ ಒಂದಷ್ಟು ವಿಚಾರಗಳು ಕೂಡ ಇರುವಂಥದ್ದು. ಏನೇ ಆಗಲಿ, ಅಂತೂ ಇಂತೂ daali dhananjaya ಅವರು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇನ್ನು ಡಾಲಿ ಅವರಿಗೆ ಬಸವತತ್ವ, ಕುವೆಂಪು ಆಲೋಚನೆಗಳ ಬಗ್ಗೆ ಗೌರವ ಇದ್ದಿದ್ರೆ ಮಂತ್ರ ಮಾಂಗಲ್ಯ ಅಥವಾ ಲಿಂಗ ಮಾಂಗಲ್ಯ ಆಗಬಹುದಿತ್ತು. ಈಗ ಡಾಲಿ ಆಗ್ತಾ ಇರುವಂತಹ ಅದ್ಧೂರಿ ವಿವಾಹ ಬಸವ ತತ್ವಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಟೀಕೆಯನ್ನ ಮಾಡಿದ್ದಾರೆ. ಇಷ್ಟು ವಿಜೃಂಭಣೆಯಿಂದ ಮದುವೆ ಆಗಿದ್ದಾರೆ. ಅಷ್ಟು ವಿಜೃಂಭಣೆಯಿಂದ ಮದುವೆ ಆಗೋ ಬದಲು ಬಸವ ತತ್ವವನ್ನು ಅನುಸರಿಸಬಹುದಿತ್ತು, ಲಿಂಗ ಮಾಂಗಲ್ಯವನ್ನ ಆಗಬಹುದಿತ್ತು ಅಂತ ಹೇಳಿ ಕೆಲವರು ಟೀಕೆಯನ್ನ ಮಾಡಿರುವಂಥದ್ದು. ಆದರೆ ಡಾಲಿಯ ಬೆಂಬಲಕ್ಕೆ ಹಲವರು ಕೂಡ ಬಂದಿತ್ತು. ಬಡವರ ಮಕ್ಕಳು ಬಡವರಾಗಿಯೇ ಇರಬೇಕು ಅನ್ನೋದೆಲ್ಲೂ ಇಲ್ಲ. ಬಡವನ ಮಗನೊಬ್ಬ ಬೆಳೆದು ಇಡೀ ರಾಜ್ಯದ ಶಕ್ತಿ ಕೇಂದ್ರವನ್ನ ತನ್ನ ಮದುವೆಗೆ ಕರ್ಸ್ಕೊಂಡಿದ್ದಾನೆ. ಇದು ಖುಷಿ ವಿಚಾರ. ಬಡವರ ಮನೆ ಮಗ ತನ್ನ ಮದುವೆಗೆ ಇಡೀ ಶಕ್ತಿ ಕೇಂದ್ರವನ್ನ ಕರ್ಸ್ಕೊಂಡಿರುವಂಥದ್ದು ಖುಷಿ ವಿಚಾರ ಅಂತ ಹೇಳ್ಕೊಂಡಿದ್ದಾರೆ. ಯಾವುದೇ ಹಿನ್ನೆಲೆ ಇಲ್ಲದೆ ಚಿತ್ರರಂಗಕ್ಕೆ ಬಂದು ಇಡೀ ಚಿತ್ರರಂಗ ತನ್ನ ಮದುವೆಯಲ್ಲಿ ಸಾಲುಗಟ್ಟಿ ನಿಲ್ಲುವಂತೆ ಮಾಡಿದ್ದಾನೆ. ಶ್ರೀಮಂತರು ನಾಚುವಂತೆ ಬಡವರ ಮಗನೊಬ್ಬ ಮದುವೆ ಆಗಿದ್ದಾನೆ. ಇದಲ್ವಾ ಹೆಮ್ಮೆಯ ವಿಷಯ ಆಗಬೇಕಾಗಿತ್ತು? ಇದಲ್ವಾ ಹೆಮ್ಮೆಯ ವಿಷಯ ಅಂದ್ರೆ ಇದನ್ನು ಮಾತಾಡಬೇಕಿತ್ತು. ಆದ್ರೆ ಇದನ್ನೇ ಕೆಲವರು ಟೀಕೆಗೆ ಬಳಸ್ತಾ ಇರೋದು ಬೇಸರದ ಸಂಗತಿ ಅಂತ ಹೇಳಿ ಅಭಿಮಾನಿಗಳು ಹೇಳಿರುವಂಥದ್ದು ಕೂಡ ಇದೆ. daali dhananjaya ಅವರ ಮದುವೆಗೆ ಸ್ಯಾಂಡಲ್ವುಡ್ನ ನಟ ನಟಿಯರಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಉನ್ನತ ಅಧಿಕಾರಿಗಳಾಗಿರ್ಬೋದು, ನಮ್ಮ ರಾಜ್ಯ ಸರ್ಕಾರದ ಶಾಸಕರಾಗಿರ್ಬೋದು, ಎಷ್ಟೋ ಜನ ಇವರ ಮದುವೆಗೆ ಬಂದಿರುವಂಥದ್ದು. ಅದು ಅಲ್ಲದೆ ಇವರ ಮದುವೆಗೆ ಅಭಿಮಾನಿಗಳಿಗೂ ಕೂಡ ಮುಕ್ತವಾದಂಥ ಅವಕಾಶವಿತ್ತು. ಅಭಿಮಾನಿಗಳು ಕೂಡ ಮದುವೆಗೆ ಬಂದು ಇವರನ್ನ ನೋಡಿ ವಿಶ್ ಮಾಡಿ ಹೋಗುವಂಥ ಅವಕಾಶವನ್ನ ಕಲ್ಪಿಸಿದ್ರು daali dhananjaya ಅವರು. ಹೀಗಾಗಿ ಒಂದು ರೀತಿಯ ಅದ್ದೂರಿ ಮದುವೆಯನ್ನ ಆಗಿದ್ದಾರೆ ನಟ daali dhananjaya. ಇನ್ನು ಇವರ ಮದುವೆಗೆ ಹಲವಾರು ಸೆಲೆಬ್ರಿಟೀಸ್ ಕೂಡ ಬಂದಿದ್ರು, ಶಾಸಕರು ಬಂದಿದ್ರು, ನಮ್ಮ ರಾಜ್ಯಪಾಲರು ಕೂಡ ಬಂದಿದ್ರು. ಹೀಗೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಕೂಡ ಬಂದು ಡಾಲಿ ಮತ್ತು ಧನ್ಯತಾ ಅವರ ಮದುವೆಗೆ ಶುಭಾಶಯವನ್ನ ಕೂಡ ಕೋರಿದ್ರು. ಇನ್ನು ಈ ಒಂದು ವಿಚಾರಗಳು ಏನು, ಡಾಲಿಯವರ ಮದುವೆಯ ವಿಚಾರವಾಗಿ ಒಂದಷ್ಟು ಟೀಕೆಗಳು, ಪ್ರಶಂಸೆಗಳು ಬಂತು. ಅವಾಗ ಡಾಲಿ ಅವರ ಬೆಂಬಲಕ್ಕೆ ನಿಂತಿದ್ದು, ಡಾಲಿ ಸೆಲೆಬ್ರಿಟಿ ಆಗಿದ್ದು ಅವರಿಗೆ ಅಭಿಮಾನಿಗಳ ಕಡೆಗೆ ಕೆಲವು ಕರ್ತವ್ಯಗಳು, ನಿರ್ದಿಷ್ಟ ರೀತಿಯಲ್ಲಿ ಪ್ರೀತಿಯನ್ನ ತೋರಬೇಕಾದಂಥ ಒತ್ತಡ ಇರುತ್ತೆ. ಹಾಗಾಗಿ ತಮಗಾಗಿ ಅಲ್ಲದೆ ಇದ್ರೂ ಕೂಡ ಚಿತ್ರರಂಗಕ್ಕಾಗಿ, ತಮ್ಮ ಅಭಿಮಾನಿಗಳಿಗಾಗಿ ಅದ್ದೂರಿ ಕಾರ್ಯಕ್ರಮವನ್ನ ಮಾಡಬೇಕಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಮಾಧ್ಯಮಗಳ ಜೊತೆ ಮಾತನಾಡಿದಂಥ ಅರುಣ್ ಸಾಗರ್ ಅವರು ಇದನ್ನು ಹೇಳಿರುವಂಥದ್ದು. ಯಾಕಂದ್ರೆ ಆ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಆ ಒಂದು ಸ್ಟೇಜ್ ಏನಿತ್ತು ಅದರ ಸಂಪೂರ್ಣವಾಗಿ ನಿರ್ವಹಣೆ ಮಾಡಿದ್ದು ಅರುಣ್ ಸಾಗರ್ ಅವರು. ಹಾಗಾಗಿ ಈ ಒಂದು ವಿಚಾರವನ್ನ ಮಾಧ್ಯಮಗಳ ಮುಂದೆ ಅರುಣ್ ಸಾಗರ್ ಅವರು ಮಾತನಾಡಿರುವಂಥದ್ದು. daali dhananjaya ಅವರದ್ದು ಕೆರೆಯ ನೀರನ್ನ ಕೆರೆಗೆ ಚೆಲ್ಲಬೇಕು ಅನ್ನೋ ನೀತಿ ಇದೆ. ಡಾಲಿ ಅದ್ದೂರಿಯಾಗಿ ವಿವಾಹವನ್ನ ಆಗುವ ಮೂಲಕ ತಾವು ಗಳಿಸಿದ ಹಣವನ್ನ ಮತ್ತೆ ಪರೋಕ್ಷವಾಗಿ ಸಮಾಜಕ್ಕೆ ನೀಡ್ತಾ ಇದ್ದಾರೆ ಅಂತ ಹೇಳಿರುವುದು. ಅಂದ್ರೆ ಯಾವ ರೀತಿಯಾಗಿ ಪರೋಕ್ಷವಾಗಿ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಡಾಲಿಯ ಈ ಮದುವೆಯಿಂದ ಹಲವಾರು ಮಂದಿಗೆ ತಾತ್ಕಾಲಿಕ ಉದ್ಯೋಗ ಸಿಕ್ಕಿದೆ, ಸಂಬಳ ದೊರೆತಿದೆ, ಸಾವಿರಾರು ಮಂದಿಗೆ ಈ ಮದುವೆಯಿಂದ ನೆರವಾಗಿದೆ ಅಂತ ಅರುಣ್ ಸಾಗರ್ ಅವರು ಹೇಳಿರುವುದು. ಇದ್ರ ಜೊತೆಗೆ ಇನ್ನೊಂದೇನಂದ್ರೆ, ಡಾಲಿ ರಿಸೆಪ್ಷನ್ ಅಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಆಯಿತು. ಗೊಂದಲಗಳು ಅಂತ ಹೇಳಿದ್ರೆ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಸೆಲೆಬ್ರಿಟೀಸ್ಗಾಗಿರ್ಬೋದು, ಯಾರಿಗೆ ಆದ್ರೂ ಕೂಡ ಒಂದಷ್ಟು ಆ ಸ್ಟೇಜ್ ಹತ್ರ ಹೋಗೋದಕ್ಕೆ ಹರಸಾಹಸವನ್ನ ಪಡಬೇಕಾಯ್ತು. ಒಂದಷ್ಟು ನೂಕು ನುಗ್ಗಲಾಯ್ತು. ಅಭಿಮಾನಿಗಳೆಲ್ಲ ಬಂದಿರುವಂಥ ಸೆಲೆಬ್ರಿಟೀಸ್ ಅಥವಾ ಅವರು ಏನು ಗಣ್ಯ ವ್ಯಕ್ತಿಗಳಿರ್ತಾರೆ ಅವ್ರ ಸುತ್ತ ಸುತ್ತುವರೆದಿರುವಂಥದ್ದು ಇದೆಲ್ಲವೂ ಕೂಡ ಆಗಿತ್ತು. ಹಾಗಾಗಿ ಒಂದಷ್ಟು ತೊಡಕುಗಳು ಕೂಡ ಆಗಿದ್ದಂಥದ್ದು. ಇನ್ನು ಮದುವೆ ಮಂಟಪದೊಳಗೆ ಕಾಲಿಡೋದಕ್ಕೆ ಮೈಸೂರು ಮತ್ತು ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಒಂದು ರೀತಿ ಹರಸಾಹಸವನ್ನ ಪಡಬೇಕಾಯ್ತು. ಈ ಒಂದು ದೃಶ್ಯಗಳು ಧನಂಜಯ್ ಅವರ ರಿಸೆಪ್ಷನ್ಗೆ ಹೋಗೋದಕ್ಕೆ ಕಷ್ಟಪಟ್ಟಂತ ದೃಶ್ಯಗಳು ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವೈರಲ್ ಆಗಿರುವಂಥದ್ದಿದೆ. ಏನೇ ಆಗ್ಲಿ, ಒಂದಷ್ಟು ಟೀಕೆ ಟಿಪ್ಪಣಿಗಳ ನಡುವೆ, ಒಂದಷ್ಟು ಪ್ರಶಂಸೆಗಳ ನಡುವೆ ಎಲ್ಲರ ಸಮ್ಮುಖದಲ್ಲಿ daali dhananjaya ಹಾಗೂ ವೈದ್ಯ ಧನ್ಯತಾ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಇವರ ಒಂದು ದಾಂಪತ್ಯ ಜೀವನಕ್ಕೆ ಹಲವಾರು ಗಣ್ಯರು, ನಮ್ಮ ಚಿತ್ರರಂಗದ ನಟ ನಟಿಯರು ಶುಭಾಶಯವನ್ನ ಕೋರಿರುವಂಥದ್ದಿದೆ. ಇವರ ಒಂದು ಏನು ಆ ಒಂದು ಸ್ಟೇಜ್ ಡೆಕೋರ್ ಆಗಿರ್ಬೋದು ಅಥವಾ ಸ್ಟೇಜನ್ನು ಹಾಕೋದಿರ್ಬೋದು, ಆ ಒಂದು ವಿಚಾರವಾಗಿ ಒಂದಷ್ಟು ಏನು ತೊಂದರೆಗಳಾಯಿತು ಅದ್ರ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಅರುಣ್ ಸಾಗರ್ ಅವರು ಜೊತೆಗೆ ಇವರ ಒಂದು ಮದುವೆಗೆ ಶುಭ ಕೋರಿದಂಥ ನಟ ನಟಿಯರು ಇವರೆಲ್ಲರೂ ಕೂಡ ಮಾತನಾಡಿರುವಂಥ ಒಂದಷ್ಟು ವಿಡಿಯೋಗಳಿದೆ. ಅವರಿಗೆ ಶುಭಾಶಯವನ್ನ ಕೋರಿರುವಂಥದ್ದು. ಆ ವಿಡಿಯೋಸ್ಗಳನ್ನ ನೋಡ್ಕೊಂಡು ಬರೋಣ ಬನ್ನಿ.
ಏನೊಂದು ಏನು ಹೇಳೋದು, ಈಗ 4ರಿಂದ 5 ಗಂಟೆ ಅಲ್ಲ, 5 ದಿನದಿಂದ ನಿದ್ದೆಗೆಟ್ಟು ಕೆಲಸ ಮಾಡಿದ್ದೀವಿ. ಇಲ್ಲ, ಈಗ ನಮಗೆ ಸೆಟ್ ಅಷ್ಟೇ ಕಾಣಿಸ್ತಾ ಇರೋದು. ಈಗ ಒಳಗೆ ಹೋದ್ಮೇಲೆ ಮದುವೆ ಕಾಣಿಸ್ತಾ
ಇಲ್ಲ, ಏನ್ ವಿಶ್ ಅಲ್ಲಲ್ಲ, ಅವ್ರಿಬ್ರಿಗೂ ಏನ್ ವಿಶ್ ಮಾಡ್ತೀರಾ ಅದು ವಿಶ್ ಮಾಡ್ಬಿಡಿ ಅಷ್ಟೇ ನಿಮ್ ಮುಖಾಂತರ, ಯಾಕಂದ್ರೆ ಹೋಗ್ತರ್ತದೆ
ಏನಿಲ್ಲ. ಇಬ್ಬರು ಚೆನ್ನಾಗಿರಲಿ, ಖುಷಿಯಾಗಿರಲಿ. ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಮೈಸೂರಿನ ಹುಡುಗ, ಕಷ್ಟಪಟ್ಟು ಬೆಳೆದು ಬಂದ ಹುಡುಗ, ಬಡವ ರಾಸ್ಕಲ್ ಅಂತ ಏನು ಹುಡುಗ ಏನಿದಾನೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದು ಭಾಳ ಖುಷಿ ಆಗುತ್ತೆ. Very nice, best of luck ಇಬ್ಬರಿಗೆ.
ಸಾಹಿತ್ಯದ.
ಪ್ರತಿಭೆ ಯಾರ ಮನೆಯ ಸ್ವತ್ತಲ್ಲ, ಸಾಮಾನ್ಯರಲ್ಲೂ ಕೂಡ ಮೇಡಮ್ ಇಂಥ ಪ್ರತಿಭಾವಂತರಿದ್ದಾರೆ ಅನ್ನೋದಕ್ಕೆ daali dhananjaya ಅವರು ಕೂಡ ಒಂದು ದೊಡ್ಡ ಉದಾಹರಣೆ. ಸಾಮಾನ್ಯ ವರ್ಗದ ಒಬ್ಬ ಶಿಕ್ಷಕರ ಮಗನಾಗಿ ತನ್ನ ಪ್ರದರ್ಶನದ ಮುಖೇನ ಇವತ್ತು ಒಂದು ದೊಡ್ಡ ದಿಗ್ಗಜರಾಗಿ ಅವರನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಕರ್ನಾಟಕದ ಮಹಾಜನತೆ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅವರ ಶುಭ ಮುಹೂರ್ತದಲ್ಲಿ ನಮಗೂ ಅವ್ರಿಗೂ ತುಂಬ ವರ್ಷದ ಒಡನಾಟ ಇತ್ತು. ನಾನು ಯೂಶುವಲಿ ನಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಬರೋದು ಎಲ್ಲರೂ. ಆದರೆ ಆತನ ಶ್ರಮ, ಆತನ ದೂರದೃಷ್ಟಿ, ಈ ಛಲ ಇವೆಲ್ಲವೂ ಕೂಡ ಇವತ್ತು ಫಲ ಕೊಟ್ಟಿದೆ. ಇಂಥ ಪ್ರತಿಭಾವಂತನ ಮದುವೆ ಆಗಿ ಬಂದಿರತಕ್ಕಂಥ ಜನಸ್ತೋಮವನ್ನು ನೋಡಿದ್ರೆ ಇದಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆತನ, ಭಗವಂತನ ಆಶೀರ್ವಾದ, ಅವ್ರು ನಡೆದಂಥ ತಂದೆ ತಾಯಿಗಳ ಆಶೀರ್ವಾದ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಭಗವಂತ ಅವರಿಗೆ ನಾನು ವೈಯಕ್ತಿಕವಾಗಿ ಅವರ ವಿವಾಹ ಜೀವನ ಸುಖಕರವಾಗಿರಲಿ, ಭಗವಂತ ಅವ್ರಿಗೆ ಇನ್ನೂ ಚೆನ್ನಾಗಿ ಇಟ್ಟಿರಲಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸಖತ್ ಖುಷಿ ಆಗತ್ತೆ. ಆ್ಯಂಡ್ ನಾನು ಗೆಸ್ಟ್ ಅಲ್ಲ, ನಾನು ಆರ್ಗನೈಸರು. ನೀವು ಬಲವಂತ ಮಾಡಿದಕ್ಕೆ ಬಂದು ಮಾತಾಡ್ತಾ ಇದ್ದೀನಿ. ನಾನು ಗೆಸ್ಟ್ಗಳನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಡ್ತಾ ಇದ್ದೀನಿ. ಬಟ್ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ. ಆ್ಯಂಡ್ ಈ ಥರ ಮದುವೆ ಆಗ್ತಾ ಇರೋದಂತೂ ಇನ್ನೂ ಹೆಮ್ಮೆ. ಯಾಕಂದರೆ ಅವ್ರು ಬಂದಂಥ ರೀತಿ, ಇವಾಗ ಮದುವೆ ಆಗಂಥ ರೀತಿ ಎಲ್ಲ ಸಿಕ್ಕಾಪಟ್ಟೆ ಖುಷಿ. ಸೊ ಗೆಸ್ಟ್ ಬಂದಿರೋ ಫೋನ್ ಮಾಡ್ತಿದ್ದಾರೆ, ನಾನು ಕರ್ಕೊಂಡೋಗಿ ಬಿಡ್ತೀನಿ. ಜೋಡಿ ಬಗ್ಗೆ ಹೇಳ್ಬಿಡಿ. ಸಿಕ್ಕಾಪಟ್ಟೆ ಒಳ್ಳೆ ಜೋಡಿ. ಆ್ಯಂಡ್ ಅವ್ರ ಒಡನಾಟನೂ ಇರೋದ್ರಿಂದ ತುಂಬ ವೆಲ್ ಎಜುಕೇಟೆಡ್ ಅವರು, ವೆರಿ ಹಂಬಲ್ ಪರ್ಸನ್. ಆ್ಯಂಡ್ ಅವರಿಬ್ರು ಜೋಡಿ ನೋಡೋಕ್ಕೆ ತುಂಬ ಖುಷಿ ಆಗತ್ತೆ.
ಖುಷಿ ಆಗುತ್ತೆ ಮೈಸೂರಲ್ಲಿ ಮದುವೆ ಅಂತ ಹೇಳಿ. ಏನಕ್ಕಂದ್ರೆ ಎಷ್ಟೋ ವರ್ಷ ಆದ್ಮೇಲೆ ಮೈಸೂರಲ್ಲಿ ಮದುವೆ ನಾನು ಅಟೆಂಡ್ ಮಾಡ್ತಾ ಇರೋದು. ಅವ್ರಿಬ್ರಿಗೂ ಒಳ್ಳೇದಾಗ್ಲಿ, ಆಯುಸ್ಸು ಆರೋಗ್ಯ ದೇವರು ಚೆನ್ನಾಗಿ ಕೊಟ್ಟು ಅವ್ರಿಬ್ರು ಒಳ್ಳೇದು ಒಳ್ಳೆ ಚೆನ್ನಾಗಿ ಇಡ್ಲಿ ಅಂತ ಬಯಸ್ತೀನಿ.
ಅಪ್ಪ ಬಂದಿದ್ರಾ? ನನಗೆ ಗೊತ್ತಿರಲಿಲ್ಲ, ಬೇರೆಯವ್ರಿಗೆ ಗೊತ್ತಿರಲಿಲ್ಲ, ನನಗೆ ಅಪ್ಪ ಬಂದಿರೋದು ಗೊತ್ತಿರಲಿಲ್ಲ ಅಷ್ಟೇ ಅಲ್ವಾ?
ನಮಸ್ಕಾರ. ಈಗ ಧನು ಹಾಗೆ ಧನ್ಯತಾ ಅವರ ಮದುವೆನ, ಅದ್ದೂರಿ ಮದುವೆನ ಮುಗಿಸ್ಕೊಂಡ್ ಬಂದ್ವಿ. ಬಹುಶಃ ನಮ್ಮ kannada ಚಿತ್ರರಂಗ ಕಂಡ ಅತ್ಯಂತ ಅದ್ದೂರಿ ಮದುವೆ ಇದು. ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಧನುನ ನಾನು ಫಸ್ಟ್ ಟೈಮು ಡೈರೆಕ್ಟರ್ ಸ್ಪೆಷಲ್ ಆಫೀಸಲ್ಲಿ ನೋಡಿದ್ದೆ. ಆವಾಗ ಇನ್ನೂ ಒಬ್ಬ ಹೊಸ ಮುಖ. ಇವತ್ತು ಇಷ್ಟು ದೊಡ್ಡ ಮದುವೆ, ಅದ್ದೂರಿ ಮದುವೆಯಲ್ಲಿ ಧನುನ ಜೊತೆಗೆ ಧನ್ಯತಾ ನೋಡೋದು ಭಾಳ ಖುಷಿ ಆಗುತ್ತೆ. ಅವರಿಬ್ರು ಮದುವೆ ಜೀವನ ಹೀಗೆ 100 ವರ್ಷ ಚೆನ್ನಾಗಿಲ್ಲ ಅಂತ ಹಾರೈಸ್ತೀನಿ. Thank you.
ನನ್ನ ಪ್ರೀತಿಯ ಬ್ರದರ್ ಆದಂತ daali dhananjaya ಅವ್ರಿಗೆ, ನನ್ನ ಪ್ರೀತಿಯ ಬ್ರದರ್ ಆದಂತ daali dhananjaya ಅವ್ರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮೊದಲನೇ ಇವಾಗ ಪ್ರಾರಂಭ, ಬೇಬಿ ಸ್ಟೆಪ್ಸ್, ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಬ್ರದರ್ ಆಗಿ, ಒಬ್ಬ ಫ್ರೆಂಡ್ ಆಗಿ ಇಷ್ಟು ವರ್ಷಗಳು ಬ್ಯಾಚುಲರ್ ಆಗಿ ನಾವು ಟೈಮ್ ಸ್ಪೆಂಡ್ ಮಾಡಿದೀವಿ. ಇವತ್ತು ಅವರು ಅವರ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರೋದು ಬಹಳ ಖುಷಿ ಆಗ್ತಾ ಇದೆ. All the best my brother, super duper ಆಗಿ ನಗ್ನಾಗ್ತಾ ನಿಮ್ಮ ಲೈಫಲ್ಲಿ ಹ್ಯಾಪಿ ಆಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. God bless you Daali bro, all the best you guys. Thank you so much.
<laughs> ಇಲ್ಲ, ಸಖತ್ ಖುಷಿ ಆಗುತ್ತೆ. ಎಸ್ಪೆಷಲಿ ಡಾಲಿ ಅವರು ಬಂದಿರತಕ್ಕಂಥ ಹಾದಿ ಕಷ್ಟಪಟ್ಟು ಯಾವುದು ಬೆಂಬಲ ಇಲ್ಲದೆ ತಮ್ಮ ಸ್ವಂತ ಶ್ರದ್ಧೆ ಶ್ರಮದಿಂದ ಬೆಳೆದು ಇವತ್ತು ಇಷ್ಟು ಅದ್ಧೂರಿಯಾಗಿ ಒಬ್ಬ ಮಹಾರಾಜನ ಥರ ಮೈಸೂರಲ್ಲಿ ಮದುವೆ ಆಗ್ತಾ ಇರೋದು ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಒಂದು ದೊಡ್ಡ ಇನ್ಸ್ಪಿರೇಷನ್ ಡಾಲಿ. ಆ್ಯಂಡ್ ನಾನು ಕೂಡ ಡಾಲಿ ಇಬ್ಬರು ಒಟ್ಟಿಗೆ ಒಂದು ಸಾಂಗಲ್ಲಿ ಸ್ಕ್ರೀನ್ ಕೂಡ ಶೇರ್ ಮಾಡಿದ್ದೀವಿ ಒಟ್ಟಿಗೆ. ಸೊ ಆ ದಿನಗಳಲ್ಲಿ ಇದ್ದಂಥ ಡಾಲಿಗೂ ಇವತ್ತು ಇಷ್ಟು ಮಟ್ಟಕ್ಕೆ ಬೆಳೆದಿರೋದು ನೋಡಿದಾಗ ಭಾಳ ಖುಷಿ ಆಗುತ್ತೆ. ಅವನ ಸಾಂಸಾರಿಕ ಜೀವನ ಯಾವಾಗಲೂ ಚೆನ್ನಾಗಿರಲಿ, ಖುಷಿಯಾಗಿರಲಿ, ನೂರು ಕಾಲ ಸುಖವಾಗಿ ಸುಖವಾಗಿ ಬಾಳಲಿ, ಜೊತೆಗೆ ವೃತ್ತಿ ಜೀವನದಲ್ಲೂ ಕೂಡ ಇನ್ನೂ ಎತ್ತರಕ್ಕೆ ಏರಲಿ. ಈಗಾಗಲೇ ಹೊರ ರಾಜ್ಯದಲ್ಲಿ ಕೂಡ ಹೆಸರು ಮಾಡ್ತಿದ್ದಾರೆ, ಭಾರತಾದ್ಯಂತ ಎಲ್ಲ ಕಡೆ ಹೆಸರು ಮಾಡಲಿ, ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗಲಿ Daali, thank you so much.
ಗೆಳೆಯನ ಮದುವೆ ಚೆನ್ನಾಗ್ ಆಗ್ತಾ ಇದೆ, ಸಂಭ್ರಮ, ಸಂತೋಷ, ಒಂದು ಆನಂದ. ಅಂದ್ರೆ ಅವ್ನ ಮದುವೆ ಆಗ್ಬೇಕು ಅಂತ ನಮ್ಮೆಲ್ಲರ ಆಸೆ ಇತ್ತು. ಇವತ್ತು ಅವ್ನ ಮದುವೆ ಆಗಿದೆ, ಆಗೋಗಿದೆ. ನಾಳೆ ಬೆಳಗ್ಗೆ ಮುಹೂರ್ತ ಅಂಡ್ ಅದ್ದೂರಿಯಾಗಿ ರಿಸೆಪ್ಷನ್ ನಡೀತಾ ಇದೆ. ಜನ ಸೇರಿರೋದು ಅಂಡ್ ಎಲ್ಲರೂ ಬಂದಿರೋದು, ಸಂಭ್ರಮಿಸ್ತಾ ಇರೋದು, ಇದೇ ಒಂದು ಖುಷಿ ವಿಷಯ. ಎಸ್ಪೆಷಲಿ ನಾನು ಅವಾಗಲೂ ಹೇಳಿದೆ, ಅವ್ರ ತಾಯಿ ತುಂಬಾ ಏನೋ ಆಸೆ ಪಡ್ತಾ ಇದ್ರು ನನ್ನ ಮಗನ ಮದುವೆ ಬೇಗ ಆಗ್ಬೇಕು ಅಂತ. ಅದಾಗಿದೆ. ಅಂಡ್ ನಮ್ಮೆಲ್ಲರ ಆಸೆ ಕೂಡ ಇತ್ತು. ಅಂಡ್ ಧನ್ಯತಾ ಮತ್ತೆ ಧನಂಜಯ ಇವರಿಬ್ಬರ ಜೋಡಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೀನಿ. ಅವರು ಏನೋ ಅದ್ಭುತವಾಗಿ ಬದುಕಲಿ, ಅದ್ಭುತವಾಗಿ ಬೆಳಗ್ಲಿ, ಬಾಳ್ನ ಅಂತ ಶುಭ ಹಾರೈಸ್ತೀನಿ. ಸ್ನೇಹಿತರಿಗೆ ಒಳ್ಳೇದಾಗ್ಲಿ, ನಿಮ್ಮೆಲ್ಲರ ಹಾರೈಕಿರ್ಲಿ. Thank you.
ಅಂತ ಅಂದ್ಬಿಟ್ಟು ನಿಜನಾ ಹೇಗೆ ಅಂತ?
ಅದು ನಿಜ. ಅಂದ್ರೆ ಅದೊಂದು ಆಕಸ್ಮಿಕವಾದ ಟೈಮಲ್ಲಿ ನಡೆದಂಥ ಒಂದು ಆಕಸ್ಮಿಕವಾದ ಘಟನೆ, ಬಟ್ ಅದು ಈಗ ಇವತ್ತು ಅದ್ದೂರಿಯಾಗಿ ಮದುವೆ ಆಗ್ತಾ ಇದೆ. I am very happy. ಅವ್ನ ಮದುವೆ ಆಗಬೇಕು ಅನ್ನೋದು ನನಗಿಂತ ಜಾಸ್ತಿ ಅವ್ರ ಮನೆಯವ್ರ ಕನಸಾಗಿತ್ತು. ಅಂದರೆ ಅವ್ರ ಮನೆಯವ್ರು ತುಂಬ ಏನೋ ಆಸೆ ಪಡ್ತಾ ಇದ್ರು, ನನ್ನ ಮಗನ ಮದುವೆ ಆಗಲಿ, ಮಗನ ಮಗನ. ಅವ್ರ ತಾಯಿ ಎಸ್ಪೆಷಲಿ ಅವರ ಏನೋ ಆಸೆ ಇಷ್ಟು ಬೇಗ ಈಡೇರ್ತಲ್ಲ ಅನ್ನೋದೇ ನಮಗೆ ಖುಷಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಅವನು ಈ ಸಂಭ್ರಮ ಈ ಸಂತೋಷ ಮಾಡ್ತಾ ಇರೋದೇ ಬಹುಶಃ ಅವನಿಗೇನಂದರೆ, ಅವ್ನು ಯಾವಾಗಲೂ ಜನಗಳ ಜೊತೆಗಿರ್ತಾನೆ ಜಾಸ್ತಿ. ಆ್ಯಂಡ್ ಅವ್ನು ಯಾವಾಗಲೂ ಹೇಳ್ತಾ ಇದ್ದ, ಏನೋ ನಾನು ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ನಾನು ಮಾಡ್ತಾ ಇದ್ದೀನಿ ಮದುವೆನ, ನಂದೇನಿಲ್ಲ ಅಂದರೆ ಒಂದು ಸಂಭ್ರಮ, ಎಲ್ಲರೂ ಸೇರಬೇಕು, ಸಮೂಹ ಸೇರಬೇಕು ಅನ್ನೋದು ಒಂದು ಆಸೆಗೆ ಈ ಥರ ಬಹುಶಃ ಅದ್ದೂರಿಯಾಗಿ ಮದುವೆ ಆಗ್ತಾ ಇದ್ದಾನೆ. ಒಳ್ಳೇದಾಗ್ಲಿ.
ಸೊ ಡಾಲಿ ಅವ್ರಿಗೆ ಧನ್ಯತಾ ಅವರು ಒಳ್ಳೆ
ಏನ್ ನಮ್ಮ ಥರನೇ ಇರಪ್ಪ ಅಂತ ಹೇಳಿದೆ, ನೀಟಾಗಿರೋ ನಮ್ಮ ಥರನೇ. ಇನ್ನು ಮನೆ ಅಂತ ಬಂದ್ಮೇಲೆ ಇನ್ನು ಮುಖದ ಏನೋ ಮುಖರಂಬೆ, ಆಮೇಲೆ ಏನೋ ಹಗ್ಗ ಮೂಗ್ದಾರ ಎಲ್ಲ ಜೋರಾಗಿ ಹಾಕ್ತಾರೆ. ಹಂಗಾಗಿ ಹಗ್ಗ ಮೂಗ್ದಾರ ಜೊತೆಗೆ ನೀಟಾಗಿ ಎತ್ತು ಉಳುಮೆ ಮಾಡುತ್ತೆ ಅಂತ ನನಗನ್ಸುತ್ತೆ.
ಡಾಲಿ ಅವ್ರಿಗೆ ಧನ್ಯತಾ ಅವರು ಒಳ್ಳೆ ಜೋಡಿ ಅನ್ಸಿದ್ದೆ ಯಾಕೆ ಅಂತ ನೀವು ಹೇಳೋ ಕಾರಣ?
ಅಫ್ಕೋರ್ಸ್ ಡಾಲಿ ಧನ್ಯತಾ ಎರಡು ಡಿ ಡಿ ಅಲ್ಲೇ ಇದೆ. ಜೊತೆಗೆ ಏನೋ ಧನಂಜಯ ಧನ್ಯತಾ, ಧನ ಧನ್ಯ ಎರಡು ಒಟ್ಟಿಗೆ ಸೇರಿದೆ. ಹಣ ಮತ್ತೆ ಧನ್ಯತಾ, ಡಾಕ್ಟ್ರು ಆಕ್ಟ್ರು ಇಬ್ರು ಒಟ್ಟಿಗೆ ಸೇರಿದ್ದಾರೆ. ಒಳ್ಳೇದಾಗ್ಲಿ. ಆಮೇಲೆ ಡಾಕ್ಟ್ರು ಸಮಾಜಕ್ಕೆ ಕೆಲಸ ಮಾಡ್ತಾರೆ, ಆಕ್ಟ್ರು ಸಮಾಜಕ್ಕೆ ಕೆಲಸ ಮಾಡ್ತಾರೆ. ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ನೀವೆಲ್ಲ ಹಾರೈಸಿ, ನಾವು ಜೊತೆಗಿದ್ದೀವಿ. Thank you.
Thank you.
First of all, Dhananjay ಅವ್ರಿಗೆ ತುಂಬಾ ಬೆಸ್ಟ್ ವಿಶಸ್ ಅಂತ ಹೇಳಕ್ ಇಷ್ಟಪಡ್ತೀನಿ, because ತುಂಬಾ ವರ್ಷದಿಂದ ಅವ್ರಿಗೆ ಪರಿಚಯ. ಆ್ಯಂಡ್ ನಿಜವಾಗ್ಲೂ I am here to wish him all the very best and I am here for the reception.
ಭರ್ಜರಿ ಮದುವೆ ಅಂತಾನೆ ಅನ್ಬೋದು. ಗೆಳೆಯ ಧನಂಜಯ್ ಅವರು ಮದುವೆ ಆಗ್ತಿದ್ದಾರೆ. ಭರ್ಜರಿ ಆದಂಥ ಒಂದು ಸಮಾರಂಭ. ಧನಂಜಯ್ ಅವ್ರಿಗೆ ಮತ್ತೆ ಧನ್ಯ ಅವ್ರಿಗೆ ನಮ್ಮ ಕಡೆಯಿಂದ ಭರ್ಜರಿ ಶುಭಾಶಯಗಳು. ಒಳ್ಳೇದಾಗಲಿ. Thank you.
ತುಂಬ ಮುದ್ದಾ ಜೋಡಿ, ಒಳ್ಳೆ ಹುಡುಗ, ಅವ್ನು ಒಳ್ಳೇದಾಗಲಿ. ಶುಭ ಕೋರಕ್ಕೆ ಬಂದಿದ್ದಾರೆ. ದಯವಿಟ್ಟು ಸೆಲೆಬ್ರಿಟಿ ಆಗ್ಬೋದು, ಸಿನಿಮಾದವ್ರು ದಯವಿಟ್ಟು ಅವಕಾಶ ಮಾಡಿಕೊಡಿ. ತುಂಬ ಸಾರ್ವಜನಿಕ ಲೋಕಲ್ಲು, ತಾವು ಮಾಡ್ತಾ ಇರೋದೇನು ತಪ್ಪಿಲ್ಲ. ಪ್ರೀತಿಯಿಂದ ಬಂದವ್ರಿಗೆಲ್ಲ ಒಂದು ಸ್ವಲ್ಪ ಇರಿಟೇಟ್ ಆಗದೆ ದಯವಿಟ್ಟೆಲ್ಲ ಸಹಕರಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. All the best Dhananjaya and ಫ್ಯಾಮಿಲಿಗೆ. Thank you.
Sir, ಇಷ್ಟ ದಿನ ಎಲ್ಲ bengaluru ಲ್ಲಿ ಅದ್ದೂರಿಯಾಗಿ ಮದ್ವೆ ಆಗ್ತಿದ್ರು, ಇವತ್ತು ಮೈಸೂರಲ್ಲಿ ಇಷ್ಟು ಅದ್ದೂರಿಯಾಗಿ ಕಾಣಿಸ್ತಾ ಇದೆ.
ತುಂಬ ಖುಷಿ ಆಗ್ತದೆ. ನಾವು ಮೈಸೂರು, ನಾವೇ ಅದೇ ಹೇಳೋದು, ಮೈಸೂರು ಮಾಡೋದ ಅಚ್ಚುಕಟ್ಟ ಮಾಡೋದು ಇನ್ನೆಲ್ಲ ಖುಷಿಯಾಗಿರ್ತಾರೆ ಅಂತ ನಮ್ಗೆ ಆಸೆ. ನಮ್ಮ ಮೈಸೂರು ತುಂಬ ಇಷ್ಟ, ಯಾಕೆ ನಮ್ಮ ಫೇವ್ರೇಟ್ ನಮ್ಮ ಬಾಸ್ ವಿಷ್ಣು ಸರ್, ನಮಗೂ ಖುಷಿ ಆಗ್ತದೆ. ಅದನ್ನು ಪಾಪ ಬರೋರು ತೊಂದರೆ ಆಗಬಾರ್ದು ಅಂತ ಕೇಳ್ಕೊತೇನೆ ಅಷ್ಟೇ. Thank you.
ತುಂಬಾ ಒಳ್ಳೇದಾಗ್ಲಿ ಎಲ್ಲರಿಗೂ. ಆ್ಯಂಡ್ ಇವತ್ತು ಹೋ ಕಣೋ, ಅವ್ರು ಎಲ್ಲರಿಗೂ ಅಲ್ಲ, ಎರಡು ಫ್ಯಾಮಿಲಿ ಮದುವೆ ಆಗ್ತಾ ಇರೋದು. All the best to them and God bless you all too.
Yes, ಇನ್ನು ಡಾಲಿ ಧನಂಜಯ್ ಅವರ ಮದುವೆಗೆ ಸ್ಯಾಂಡಲ್ವುಡ್ನ ನಟ ನಟಿಯರಾಗಿರ್ಬೋದು, ನಿರ್ಮಾಪಕ ನಿರ್ದೇಶಕರಾಗಿರ್ಬೋದು, ಇವರೆಲ್ಲರೂ ಕೂಡ ಬಂದು ವಿಶ್ ಮಾಡಿರುವಂಥದ್ದು. ಶಿವಣ್ಣ ಅವರಾಗಿರ್ಬೋದು, ರಕ್ಷಿತಾ ಅವರಾಗಿರ್ಬೋದು, ಮತ್ತೆ ಒಂದಷ್ಟು ರಾಜಕೀಯ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಧ್ರುವ ಸರ್ಜಾ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಡಾಲಿ ಧನಂಜಯ್ ಹಾಗೂ ಧನ್ಯತೆ ಅವರಿಗೆ ಮದುವೆಯ ಶುಭಾಶಯವನ್ನ ಕೋರಿದ್ದಾರೆ. ಅವರ ಮುಂದಿನ ಜೀವನ ಸುಖಕರವಾಗಿರ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಜೊತೆಗೆ ರಾಜ್ಯಪಾಲರು ಕೂಡ ಇವರ ಮದುವೆಗೆ ಆಗಮಿಸಿದ್ರು. ರಾಜಕೀಯದ ಒಂದಷ್ಟು ಗಣ್ಯ ವ್ಯಕ್ತಿಗಳು ಕೂಡ ಬಂದಿದ್ರು. kannada ನಟನ ಮದುವೆ ಅದ್ಧೂರಿಯಾಗಿ ಮೈಸೂರಿನಲ್ಲಿ ನಡೀತು. ಆ ಒಂದು ಮೈಸೂರಿನಲ್ಲಿ ನಡೆದಂತ ಮದುವೆ ಅರುಣ್ ಸಾಗರ್ ಅವರು ಹೇಳಿರೋ ಹಾಗೆ ಎಷ್ಟೋ ಜನಕ್ಕೆ ತಾತ್ಕಾಲಿಕವಾಗಾದ್ರೂ ಪರವಾಗಿಲ್ಲ, ಆ ಒಂದು ನಿರ್ದಿಷ್ಟ ಸಮಯದವರೆಗೆ ಕೆಲಸ ಸಿಕ್ಕಿದೆ, ಆ ಕೆಲಸದಿಂದ ಅವರಿಗೆ ಸಂಬಳ ಸಿಕ್ಕಿದೆ, ಅದರಿಂದ ಎಷ್ಟೋ ಜನರ ಜೀವನ ಕೂಡ ನಡೆದಿರ್ಬೋದು. ಹೀಗೆ ಅದರಲ್ಲೂ ಪ್ರತಿಯೊಂದರಲ್ಲೂ ಕೂಡ ತಪ್ಪನ್ನ ಹುಡ್ಕೋದ್ಕಿಂತ ಒಂದು ಕೆಲಸದಲ್ಲಿ ಒಳ್ಳೆಯದನ್ನ ಹುಡುಕ್ಬೇಕು. ಅದು ಒಂದು ರೀತಿಯ ಮಾನವೀಯತೆ ಕೂಡ ಆಗುತ್ತೆ. ಯಾಕಂದ್ರೆ ಮದುವೆ ಅನ್ನೋದು ಅವರಿಷ್ಟ, ಅವರಿಷ್ಟದ ಪ್ರಕಾರ ಅವರು ಎಲ್ಲಿ ಬೇಕಾದ್ರೂ ಮದುವೆ ಆಗ್ಬೋದು, ಮಂತ್ರ ಮಾಂಗಲ್ಯ ಆದ್ರೂ ಆಗ್ಬೋದು, ಅಥವಾ ಅದ್ಧೂರಿ ಆಗ್ಬೇಕಾದ್ರೂ ವಿವಾಹ ಆಗ್ಬೋದು. ಅದು ಅವರಿಗೆ ಸಂಬಂಧಪಟ್ಟಂತ ವಿಚಾರ ಆಗಿರುತ್ತೆ. ಆ ಒಂದು ವಿಚಾರವನ್ನ ಟೀಕೆ ಮಾಡೋದು ಇದೆಲ್ಲವೂ ಕೂಡ ಒಂದಷ್ಟು ಜನರಿಗೆ ಯಾವುದೇ ವಿಚಾರದಲ್ಲಿ ಟೀಕೆ ಮಾಡೋದೇ ಒಂದು ರೀತಿ ಅಭ್ಯಾಸ ಆಗೋಗಿರುತ್ತೆ. ಹಾಗಾಗಿ ಒಂದಷ್ಟು ಜನ ಆ ಒಂದು ವಿಚಾರವಾಗಿ ಟೀಕೆಯನ್ನ ಮಾಡ್ತಾನೆ ಇರ್ತಾರೆ. ಅವ್ರು ಟೀಕೆ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯಾದಂಥ ಉತ್ತರವನ್ನ ಕೊಡಬೇಕು ಅನ್ನುವಂಥದ್ದು ಯಾರಿಗೂ ಕೂಡ ಅವಶ್ಯಕತೆ ಇರೋದಿಲ್ಲ. ಆದರೆ ಒಂದು ರೀತಿಯಾದಂಥ ಉತ್ತರವನ್ನ ಈ ಒಂದು ವಿಚಾರವಾಗಿ ಅರುಣ್ ಸಾಗರ್ ಅವರು ಕೊಟ್ಟಿರುವಂಥದ್ದು, ಡಾಲಿಯವರ ಬೆಂಬಲಕ್ಕೆ ನಿಂತು ಈ ಒಂದು ವಿಚಾರವಾಗಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ನಟ daali dhananjaya ಅವರು kannada ಚಿತ್ರರಂಗದಲ್ಲಿ ಒಂದಷ್ಟು ಒಳ್ಳೆಯ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ಬಡವ ರಾಸ್ಕಲ್ ಸಿನಿಮಾ ಆಗಿರ್ಬೋದು, ಅದ್ರ ಜೊತೆಗೆ ಟಗರು ಸಿನಿಮಾ ಆಗಿರ್ಬೋದು. ಆ ಒಂದು ಟಗರು ಸಿನಿಮಾ ಅತಿ ಹೆಚ್ಚು ಹೆಸರನ್ನ ತಂದುಕೊಟ್ಟಂತ ಸಿನಿಮಾ ಅಂದ್ರೆ ಅದು ಧನಂಜಯ್ ಅವರಿಗೆ ಟಗರು ಸಿನಿಮಾ. ಶಿವಣ್ಣ ಅವರ ಜೊತೆ ಅಭಿನಯಿಸಿ ಅವರಿಗೆ ಆ ಒಂದು ಡಾಲಿ ಅನ್ನೋ ಒಂದು ನೇಮ್ ಏನಿದೆ ಧನಂಜಯ್ ಅವರ ಜೊತೆಗೆ ಡಾಲಿ ಅನ್ನೋ ಹೆಸರು ಬಂದಿದ್ದೆ ಆ ಒಂದು ಸಿನಿಮಾದಿಂದ. ಆ ಒಂದು ಸಿನಿಮಾದಿಂದ ಅವರ ಒಂದು ಏನು ಅಭಿನಯ ಇದೆ, ಆ ಒಂದು ಚಿತ್ರರಂಗದ ನಂಟೇನಿದೆ, ಅದು ಬೇರೆ ರೀತಿಯ ತಿರುವನ್ನ ಪಡ್ಕೊಳ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಒಂದಷ್ಟು ಒಳ್ಳೆಯ ಹಿಟ್ಟು ಸಿನಿಮಾಗಳನ್ನ ಕೂಡ ಕೊಟ್ಟಿರುವಂಥದ್ದು. ಜೊತೆಗೆ ಹೇಳಿದ್ದಾರೆ, ಮಾರ್ಚ್ ನಂತರ ನಾನು ಮತ್ತೆ ಚಿತ್ರರಂಗದಲ್ಲಿ ಚಿತ್ರೀಕರಣದಲ್ಲಿ ಬ್ಯುಸಿ ಆಗ್ತೀನಿ, ಅನಂತರ ಧನ್ಯತೆ ಅವರು ಕೂಡ ಅವರ ಒಂದು ಕೆಲಸದಲ್ಲಿ ಅವರು ಕೂಡ ಬ್ಯುಸಿ ಆಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ಯಾಕಂದ್ರೆ ಒಂದಷ್ಟು ಸಿನಿಮಾಗಳಿರುತ್ತೆ, ಆ ಒಂದು ಸಿನಿಮಾಗಳ ಚಿತ್ರೀಕರಣ ಕೂಡ ನಡಿಬೇಕಾಗಿರುತ್ತೆ. ಆದ ಕಾರಣ ಯಾವಾಗಿಂದ ಚಿತ್ರೀಕರಣಕ್ಕೆ ಹೋಗ್ತೀನಿ, ಯಾವಾಗಿಂದ ಚಿತ್ರಗಳ ಆರಂಭ ಆಗುತ್ತೆ, ಅದೆಲ್ಲವನ್ನ ಕೂಡ ಮದುವೆ ದಿನನೇ ಧನಂಜಯವರು ಹೇಳಿರುವಂಥದ್ದು, ಮಾರ್ಚಿಂದ ಚಿತ್ರೀಕರಣಗಳ ಆರಂಭ ಆಗುತ್ತೆ ಅಂತ ಕೂಡ ಹೇಳಿರುವಂಥದ್ದು. ಕಾಳಿನಹಳ್ಳಿಯ ಹುಡುಗ ಮದುವೆಗೂ ಮುಂಚೆ ಅವರ ಒಂದು ಊರಿನ ಸರ್ಕಾರಿ ಶಾಲೆಯಲ್ಲಿ ಅಲ್ಲಿರುವಂಥ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಮದುವೆ ಊಟದ ವ್ಯವಸ್ಥೆಯನ್ನ ಮಾಡಿದ್ರು. ಜೊತೆಗೆ ಆ ಒಂದು ಶಾಲೆಯನ್ನ ಅಭಿವೃದ್ಧಿಯನ್ನ ಕೂಡ ಮಾಡಿದ್ರು. ಒಂದಷ್ಟು ಶಾಲೆಗೆ ಬಣ್ಣ ಹೊಡೆಸೋದಾಗಿರ್ಬೋದು, ಏನು ದುರಸ್ತಿ ಕಾರ್ಯ ಇತ್ತು ಆ ಎಲ್ಲ ಕಾರ್ಯವನ್ನ ಕೂಡ ಧನಂಜಯವರೇ ಮುಂದೆ ನಿಂತು ಸರಿ ಮಾಡಿಸಿರುವಂಥದ್ದು ಕೂಡ ಇದೆ. ಮದುವೆಗೆ ಇನ್ನೇನು ಸ್ವಲ್ಪ ದಿನ ಇದೆ ಅನ್ನುವಾಗಲೇ ಅಲ್ಲಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ಮದುವೆ ಊಟವನ್ನ ಮಾಡಿಸಾಕಿದ್ರು. ಇದು ಅವರ ಒಂದು ರೀತಿಯ ಒಳ್ಳೆ ಗುಣ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಪ್ರತಿಯೊಬ್ಬರು ಕೂಡ daali dhananjaya ಅವರಿಗೆ ಅವರ ಮದುವೆಯ ಜೀವನ ಸುಖಕರವಾಗಿರಲಿ ಅಂತ ಹೇಳಿ ಹರಸಿ ಆಶೀರ್ವಾದವನ್ನು ಮಾಡಿದ್ದಾರೆ. kannada ಚಿತ್ರರಂಗದ ನಟ ಅವರ ಜೀವನ ಯಾವಾಗಲೂ ಚೆನ್ನಾಗಿರಬೇಕು ಅನ್ನೋದೇ ಪ್ರತಿಯೊಬ್ಬರ ಆಶಯ ಕೂಡ ಆಗಿತ್ತು. ಎಸ್, ಇದಾಗಿತ್ತು ನಮ್ಮ ಇವತ್ತಿನ ವಿಶೇಷವಾದಂಥ ಸುದ್ದಿ. ಮತ್ತೆ ನಾಳೆ ಮತ್ತೊಂದು ವಿಶೇಷವಾದಂಥ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.